Chikkamagaluru taluk ವ್ಯಾಪ್ತಿಯ ಲಕ್ಯಾ ಗ್ರಾಮದ ರೈತರ ಪಾಲಿನ ಜೀವನದಿ ಮಾದರಸನ ಕೆರೆಗೆ ಇಂದು ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಹಾಗೂ ಊರಿನ ಗ್ರಾಮಸ್ಥರು ಬಾಗಿನವನ್ನ ಸಮರ್ಪಿಸಿದರು.
ಇಲ್ಲಿ ನೋಡಿ ಅಣ್ಣ, ಈ ಕಡೆ ನೋಡಿ, ಈ ಕಡೆ ನೋಡಿ. ಹಾ, ಬಿಡಿ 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 ಬಿಡಿ. ಇನ್ನೊಬ್ರಿಗೆ ಅಷ್ಟೇ ಪಾವನ ಮಾಡ್ತಾರೆ, ಯಾವಾಗ ಗೊತ್ತಾಗುತ್ತೆ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಕೆರೆಗಳು ಕೋಡಿ ಬೀಳುವುದರಿಂದ ರೈತರು ಉತ್ತಮ ಬೆಳೆ ಬೆಳೆದು ಬದುಕು ಹಸನಾಗುತ್ತದೆ ಎಂದರು.
ಲಕ್ಯ ಗ್ರಾಮದ ಮದರಸ ಕೆರೆಗೆ ಮಾದರಸಯ್ಯನ ಕೆರೆ ತುಂಬಿ ಕೋಡಿ ಹರಿದಿದ್ದು, ಈ ಒಂದು ಕೋಡಿ ಪೂಜೆ, ಗಂಗಾ ಪೂಜೆಯ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರು, ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿ ಟಿ ರವಿಯವರು ಹಾಗೂ ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹನೀಫ್ ಅವರು ಹಾಗೂ ಎಲ್ಲ ನಮ್ಮ ಏನು ಈ ಭಾಗದ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ಮದರಸಯ್ಯನ ಕೆರೆಗೆ ಬಾಗಿನ ಅರ್ಪಿಸೋದ್ರ ಮುಖಾಂತರ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೇವೆ. ಬಹುಶಃ ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕಾರ, ಧರ್ಮ, ಹೆಮ್ಮೆ ಇರ್ತಕ್ಕಂಥ ಭಾರತ ದೇಶದಲ್ಲಿ ಗಂಗೆನ ಗಂಗಾ ಮಾತೆಗೆ ಹೋಲಿಸುವ ಸಂದರ್ಭದಲ್ಲಿ ಪ್ರಕೃತಿ ನಿಯಮದಂತೆ ಪ್ರತಿ ವರ್ಷದಂತೆ ಕೆರೆ ತುಂಬಿದಾಗ, ಆ ಕೆರೆ ಕೋಡಿ ಹರಿದಾಗ ಗಂಗಾ ಪೂಜೆಯನ್ನು ಮಾಡುವುದು ಪದ್ಧತಿ. ಅದು ಏನು ರೈತರ ಜೀವನಾಡಿಯಾಗಿರ್ತಕ್ಕಂಥ ನೀರು, ರೈತರಿಗೆ ಹೆಚ್ಚು ನೀರನ್ನು ಕೊಟ್ಟಾಗ ಅವರು ಉತ್ತಮವಾದಂಥ ಬೆಳೆಯನ್ನು ಬೆಳೀತಾರೆ. ಹಾಗಾಗಿ ರೈತರ ಜೀವನಾಡಿಯಾಗಿರ್ತಕ್ಕಂಥ ಗಂಗಾ ಪೂಜೆಯನ್ನು ಇವತ್ತು ಯಶಸ್ವಿಯಾಗಿ ಎಲ್ಲ ಗ್ರಾಮಸ್ಥರ ಲಕ್ಯ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಇವತ್ತು ಗಂಗಾ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದರ ಮುಖಾಂತರ ರೈತರ ಬದುಕು ಹಸನಾಗಲಿ ಅಂತ ಹೇಳ್ತೇವೆ. ರೈತರ ಬದುಕು ಹಸನಾಗಬೇಕಾದ್ರೆ ನೀರು. ಬಹುಶಃ ಈ ಒಂದು ಏನಿವತ್ತು ಮದರಸ ಕೆರೆ ತುಂಬಿದೆ, ಮತ್ತೆ ದಾಸರಳ್ಳಿ ಕೆರೆ ಸದ್ಯದಲ್ಲೇ ತುಂಬ್ತಾ ಇದೆ. ಇದು ಮಳೆ ನೀರಿಗೆ ತುಂಬಿದ್ದಲ್ಲ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಸಿ ಟಿ ರವಿಯವರು ಏನು ಮದರಸ ಕೆರೆ ಮತ್ತೆ ದಾಸರಳ್ಳಿ ಕೆರೆಗೆ ಅವ್ರ ಜೊತೆ ನಾವು ಇದ್ದಂಥ ಸಂದರ್ಭದಲ್ಲಿ ಏನು ಅವ್ರದ್ದು ಅಪಾರ ಸೇವೆ ಇದ್ರೆ ನಮ್ದು ಅಳಿಲ್ ಸೇವೆ ಇತ್ತು. ಯಾಕೆ ಅಂತ ಹೇಳಿದ್ರೆ, ಇದು ಮೊದಲು ಬಸವನಹಳ್ಳಿ ಕೆರೆಯಿಂದ ದಾಸರಳ್ಳಿ ಕೆರೆಗೆ ನೀರನ್ನ ಲಿಫ್ಟ್ ಮಾಡಬೇಕು ಅನ್ನೋ ಒಂದು ಪ್ರಾಜೆಕ್ಟ್ ಇತ್ತು. ಆ ಸಂದರ್ಭದಲ್ಲಿ ನಾವು ಒಂದಷ್ಟು ಜನ ವಿರೋಧ ಮಾಡಿದ್ವಿ. ಯಾಕೆಂದ್ರೆ ಬಸವನಹಳ್ಳಿ ಕೆರೆ ಕೋಡಿ ಬೀಳದೆ ಹತ್ತು ವರ್ಷಕ್ಕೊಂದ್ಸಲಿ, ಆಗಾಗ ಅದು ದಾಸರಳ್ಳಿ ಕೆರೆ, ಮದ್ರಾಸನ ಕೆರೆ ತೊಂದರೆ ಆಗುತ್ತೆ ಅಂತ. ಆ ನಿಟ್ಟಿನಲ್ಲಿ ಅವತ್ತೆಲ್ಲ ಚರ್ಚೆ ಮಾಡಿದಾಗ ಹಿರೇಮಳೂರು ಕೆರೆ ಮತ್ತೆ ಬೈರಾಪುರ ಪಿಕಪ್ನಿಂದ ಈ ಯೋಜನೆ ಮಾಡಿದರೆ ಸಕ್ಸಸ್ ಆಗಿದೆ ಅನ್ನೋ ಸಂದರ್ಭದಲ್ಲಿ ಈ ಯೋಜನೆ ಮಾಡಿ ಅದು ಸಕ್ಸಸ್ ಆಗಿದೆ. ಈ ವರ್ಷ ಈಗಾಗಲೇ ಮದ್ರಾಸನ ಕೆರೆ ತುಂಬಿದೆ, ಸದ್ಯದಲ್ಲೇ ದಾಸರಳ್ಳಿ ಕೆರೆನೂ ತುಂಬುತ್ತದೆ. ಇಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯವನ್ನು ಬೆರೆಸದೆ ರೈತರಿಗೆ ನಾವು ಬದುಕನ್ನ ತುಂಬಿಕೊಡುವಂಥ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ರೈತರ ಪರವಾಗಿ ಕೆಲಸ ಮಾಡುವಂಥ ಕೆಲಸವನ್ನ ನಾವು ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಇನ್ನೇನು ಈಗಾಗಲೇ ಏನು ಏತ ನೀರಾವರಿ ನಮ್ಮ ಸಕಲೇಶ್ಪುರದ ಎತ್ತಿನೊಳೆ ನೀರಿನಿಂದ ಈಗಾಗಲೇ ಬೆಳವಾಡಿ ಕೆರೆ ತುಂಬಿದ್ದು, ದೇವನೂರು ಕೆರೆಯನ್ನು ತುಂಬಿದೆ. ಬಹುಶಃ ಅದು ಹದಿನಾರು ಅಥವಾ ಹದಿನೇಳು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ನಮ್ಮೆಲ್ಲರ ಚುನಾಯಿತ ಪ್ರತಿನಿಧಿಗಳು, ನಾನು, ವಿಧಾನ ಪರಿಷತ್ ಸದಸ್ಯರು ಎಲ್ಲರ ನೇತೃತ್ವದಲ್ಲಿ ಅದನ್ನು ಕೊಡಿ ಪೂಜೆನೆ ಮಾಡ್ತೇವೆ. ಇದೆಲ್ಲ ಉದ್ದೇಶ ಇಷ್ಟೇ, ಬಯಲು ಭಾಗದ ರೈತರಿಗೆ ನೀರನ್ನು ಕೊಡಬೇಕು ಅಂತ. ಏಕೆಂದರೆ ರೈತರಿಗೆ ಜಾತಿ ಇಲ್ಲ, ಪಕ್ಷ ಇಲ್ಲ. ರೈತರು ಅಂದರೆ ಒಂದೇ ಜಾತಿ, ಒಂದೇ ಪಕ್ಷ. ಅವರಿಗೆ ನೀರನ್ನು ಕೊಡುವಂಥ ಕೆಲಸ ಅದು ಚುನಾಯಿತ ಪ್ರತಿನಿಧಿಗಳಾದ ನಾನಿರ್ಬೋದು, ಸೀಟವ್ರು ಇರ್ಬೋದು, ನಮ್ಮ ಸರ್ಕಾರದ ಮುಖ್ಯಮಂತ್ರಿ, ನೀರಾವರಿ ಸಚಿವರು ಯಾರೇ ಇದ್ರೂ ಅದು ನಮ್ಮ ಜವಾಬ್ದಾರಿ. ಹಾಗಾಗಿ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಲಕ್ಯ ಭಾಗದ ಜನರಿಗೆ ಈ ಮದ್ರಾಸ ಕೆರೆ ನೀರಿನಿಂದ ರೈತರಿಗೆ ಒಳ್ಳೇದಾಗಲಿ ಅಂತೇಳಿ ಶುಭವನ್ನು ಹಾರೈಸಿ ಇವತ್ತು ಏನು.
ಲಕ್ಯಾ ಹೋಬಳಿಯ ವ್ಯಾಪ್ತಿಯ ಹಳ್ಳಿಗಳ ಮೂಲಭೂತ ಅಭಿವೃದ್ಧಿ ಕಾಮಗಾರಿಗೆ ಇಪ್ಪತ್ತೊಂಬತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಯಾವುದೇ ರಾಜಕಾರಣ ಮಾಡದೆ ಎಲ್ಲ ಮೂಲಗಳಲ್ಲೂ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗಿದೆ ಎಂದರು. ಎಂಎಲ್ಸಿ ಸಿಟಿ ರವಿ ಮಾತನಾಡಿ, ಪ್ರಕೃತಿ ರಕ್ಷಣೆ ಮಾಡುವುದೇ ಧರ್ಮ. ಪ್ರಕೃತಿಯ ಒಂದು ಭಾಗವಾದ ಕೆರೆಗಳನ್ನು ರಕ್ಷಣೆ ಮಾಡಿದರೆ ಅದು ನಮ್ಮನ್ನೇ ರಕ್ಷಿಸುವುದು ಎಂದರು.
ಲಕ್ಯ ಗ್ರಾಮದ ಮಾದ್ರಸೇನ ಕೆರೆ ಸನ ಕೆರೆಗೆ ಬಾಗಿಣ ಅರ್ಪಿಸಿ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೊಂದಿಗಿರ್ತಕ್ಕಂಥ ಶಾಸಕರು ಮಿತ್ರರಾದಂಥ ತಮ್ಮಯ್ಯನವರೇ, ಗ್ರಾಮ ಪಂಚಾಯತ್ ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥದ್ದು ನಮ್ಮ ಪೂರ್ವಿಕರು ನಮಗೆ ಕೊಟ್ಟಂಥ ಒಂದು ಸೂಕ್ತಿ. ಧರ್ಮ ಅಂದರೆ ಬೇರೆ ಏನೂ ಅಲ್ಲ, ಪ್ರಕೃತಿ ರಕ್ಷಣೆ ಮಾಡೋದು ಧರ್ಮ. ಪ್ರಕೃತಿಯ ಒಂದು ಭಾಗ ಕೆರೆ. ಕೆರೆಯನ್ನು ನಾವು ರಕ್ಷಣೆ ಮಾಡಿದ್ರೆ, ಜಲವನ್ನು ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವ ಹಿನ್ನೆಲೆಯಲ್ಲೇ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳಿದರು. ನಾವು ಧರ್ಮದ ಪಾಲನೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ.
Isiri Today, voice of democracy.